ವಚನ ಸಾಹಿತ್ಯದಲ್ಲಿ ನಾವು ಮಾನವೀಯ ಮೌಲ್ಯಗಳನ್ನು ಕಾಣುತ್ತೇವೆ. ಎಲ್ಲ ಧರ್ಮದವರೂ ಕೂಡ ತಮ್ಮ ತಮ್ಮ ಧರ್ಮವೇ ಶ್ರೇಷ್ಠ ಎಂದು ಹೇಳಿಕೊಂಡು ತಮ್ಮ ತಮ್ಮ ಧರ್ಮದ ತಮ್ಮ ದೈವದ ಪಾರಮ್ಯತೆಯನ್ನು ಸಾರುವಂತೆ ಇಲ್ಲಿ ಯಾವುದೇ ಒಂದು ದೈವವನ್ನ ವೈಭವೀಕರಿಸುತ್ತಿಲ್ಲ. ಶಿವ ಎನ್ನುವ ಒಂದು ಪದವನ್ನು ಬಳಸಿಕೊಳ್ಳುತ್ತಲೇ ವಚನಕಾರರು ಅದರ ವಿಶೇಷ ಅರ್ಥದಲ್ಲಿ ತಮ್ಮ ಇಷ್ಟಲಿಂಗವನ್ನ ಆರಾಧಿಸುತ್ತಾರೆ. ಆ ಇಷ್ಟಲಿಂಗದ ಹೆಸರನ್ನೇ, ತಮ್ಮ ಆರಾಧ್ಯ ದೈವದ ಹೆಸರನ್ನೇ ಅಂಕಿತವನ್ನಾಗಿಟ್ಟುಕೊಂಡು ವಚನ ರಚನೆಗಳನ್ನ ಮಾಡಿದ್ದಾರೆ. ಶಿವ ಎಂದರೆ ಮತ್ತೆ ಯಾವುದೋ ಒಂದು ವ್ಯಕ್ತಿ ಅಥವಾ ಶಕ್ತಿ ಎಂದಲ್ಲ. ಶಿವ ಎಂದರೆ ಉತ್ತಮಿಕೆ, ಮಂಗಳಕರವಾದದ್ದು, ಅತ್ಯುತ್ತಮವಾದದ್ದು. ದೇವರು ಎನ್ನುವುದನ್ನ ದೇವಾಲಯದಿಂದ ದೇಹಾಲಯಕ್ಕೆ ತಂದವರು ವಚನಕಾರರು. ಇಂತಹ ವಚನಕಾರರ ವಚನ ಸಾಹಿತ್ಯ ನಮ್ಮೆಲ್ಲರ ಜೀವನಕ್ಕೆ ಅದು ಪೂರಕವಾಗಬೇಕು. ನಮ್ಮೆಲ್ಲರ ಜೀವನವನ್ನು ಸುಧಾರಿಸುವ ನಿಟ್ಟಿನಲ್ಲಿ, ನಾವೆಲ್ಲರೂ ನಮ್ಮ ಜನ್ಮವನ್ನು ಸಾರ್ಥಕಪಡಿಸಿಕೊಳ್ಳುವ ನಿಟ್ಟಿನಲ್ಲಿ ಅದು ಪೂರಕವಾಗಬೇಕು. ಆದ್ದರಿಂದ ವಚನ ಸಾಹಿತ್ಯದ ಅಧ್ಯಯನ, ವಚನ ಸಾಹಿತ್ಯದ ಅನುಷ್ಠಾನ ಇವತ್ತು ಎಂದಿಗಿಂತ ಇವತ್ತು ತುಂಬಾ ಅನಿವಾರ್ಯವಾಗಿದೆ. ವಚನಗಳನ್ನು ಕುರಿತು ವ್ಯಾಖ್ಯಾನ ಮಾಡುವವರು, ವಚನಗಳನ್ನು ಕುರಿತು ಅಧ್ಯಯನ ಮಾಡುವವರು, ವಚನಗಳನ್ನು ನಿರ್ವಚಿಸುವವರು, ವಚನಗಳನ್ನು ಹಾಡುವವರು ಇವತ್ತು ಹೆಚ್ಚಿನ ಸಂಖ್ಯೆಯಲ್ಲಿ ದೊರೆಯುತ್ತಾರೆ. ಬಂಧುಗಳೇ, ವಚನಗಳನ್ನು ಹಾಡುವುದು, ವಚನಗಳನ್ನು ನಿರ್ವಚನ ಮಾಡಿ ವ್ಯಾಖ್ಯಾನಿಸುವುದು ಆದರೆ ಸಾಲದು. ವಚನಗಳಲ್ಲಿ ಬರುವ ತತ್ವಗಳನ್ನು ಅರಿತು ಅದನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ತಕ್ಕಂಥದ್ದು ತುಂಬಾ ಮುಖ್ಯವಾದದ್ದು. ಯಾವುದೇ ಜಾತಿ ಮತ ಎಲ್ಲವನ್ನ ಧಿಕ್ಕರಿಸಿ, ಯಾವ ಪ್ರಭುತ್ವವನ್ನು ಓಲೈಸದೆ, ಸ್ವತಂತ್ರವಾದ ಆಲೋಚನೆಯಿಂದ, ಮೊನಚಾದ ತಮ್ಮ ತೀವ್ರವಾದ ಆ ಅಭಿವ್ಯಕ್ತಿಯಿಂದ ವಚನ ಸಾಹಿತ್ಯವನ್ನು ಏನು ಕೊಟ್ಟು ಹೋಗಿದ್ದಾರೆ ಇವತ್ತು ನಮ್ಮ ವಚನಕಾರರು, ಅದನ್ನ ಕಾಪಾಡಿಕೊಳ್ಳಬೇಕಾದದ್ದು, ಅದನ್ನ ಪಾಲಿಸಬೇಕಾದದ್ದು ನಮ್ಮ ಧರ್ಮ. ಅಂತಹ ವಚನಕಾರರಲ್ಲಿ ಇವತ್ತು ನೂರಾರು ಜನ ವಚನಕಾರರು, ವಚನಕಾರ್ತಿಯರನ್ನ ನಾವು ನೋಡ್ತಾ ಇದ್ದೇವೆ. ಸುಮಾರು 35ಕ್ಕೂ 36ಕ್ಕೂ ಹೆಚ್ಚು ವಚನಕಾರ್ತಿಯರ ವಚನಗಳು ನಮಗೆ ಲಭಿಸಿವೆ. 150ಕ್ಕೂ ಹೆಚ್ಚು ವಚನಕಾರರು ನಮಗೆ ಸಿಕ್ಕಿದ್ದಾರೆ. ಈ ವಚನಕಾರರಲ್ಲಿ ಒಬ್ಬೊಬ್ಬರೂ ಕೂಡ ವಿಶಿಷ್ಟವಾದ ತಮ್ಮ ಧೋರಣೆಯಿಂದ, ತಾವು ಆಚರಿಸುತ್ತಿದ್ದ ಕಾಯಕದ ಮೂಲಕ, ಆ ಕಾಯಕದಲ್ಲಿ ಬಳಸುತ್ತಿದ್ದ ಕಾಯಕಕ್ಕೆ ಸಂಬಂಧಿಸಿದ ಪಾರಿಭಾಷಿಕ ಪದಗಳ ಮೂಲಕ ತಮ್ಮ ವಚನಗಳನ್ನು ರಚಿಸಿದ್ದಾರೆ. ಆ ತಮ್ಮ ವಚನಗಳ ಮೂಲಕ ಅವರು ನಮಗೆ ಜೀವನಕ್ಕೆ ಪೂರಕವಾದ ಸಂದೇಶಗಳನ್ನ ಕೊಟ್ಟು ಹೋಗಿದ್ದಾರೆ. ಆ ಶರಣ ತತ್ವಗಳು ಏನಿವೆ, ಆ ಶರಣರ ದಾರ್ಶನಿಕ ವಿಚಾರಗಳು ಏನಿವೆ, ಅವು ವಚನದಲ್ಲಿ ಮಡುಗಟ್ಟಿವೆ. ಬಸವಾದಿ ಪ್ರಮಥರ ಆ ವಿಶಿಷ್ಟವಾದ ಆ ವಿಚಾರಗಳ ಬಗೆಗೆ ನಾನು ಮುಂದಿನ ಸಂಚಿಕೆಗಳಲ್ಲಿ ನಿಮ್ಮೊಂದಿಗೆ ಹಂಚಿಕೊಳ್ಳಲಿದ್ದೇನೆ. ವಚನಕಾರರಲ್ಲಿ ಮೊದಲನೆಯ ವಚನಕಾರರು ಎಂದು ನಾವು ಜೇಡರ ದಾಸಿಮಯ್ಯನವರನ್ನು ಗುರುತಿಸುತ್ತೇವೆ. ಜೇಡರ ದಾಸಿಮಯ್ಯ ಕನ್ನಡ ಸಾಹಿತ್ಯದಲ್ಲಿ ತನ್ನದೇ ಆದ ವಿಶಿಷ್ಟವಾದಂತಹ ಒಂದು ಛಾಪನ್ನು ಮೂಡಿಸಿದಂತಹ ಒಬ್ಬ ವಚನಕಾರ ಎಂದು ಕರೆಯಬಹುದು. ವಚನ ಸಾಹಿತ್ಯದಲ್ಲಿ ಕಂಡುಬರುವ ಭಾಷೆ ತುಂಬಾ ಸರಳವಾದದ್ದು. ಜನಸಾಮಾನ್ಯರ ಆಡು ಭಾಷೆ ಏನಿದೆ ಅದನ್ನೇ ವಚನಕಾರರು ತಮ್ಮ ಅಭಿವ್ಯಕ್ತಿಯ ಭಾಷೆಯನ್ನಾಗಿ ಕಂಡುಕೊಂಡರು. ಎಂ.ಆರ್. ಶ್ರೀನಿವಾಸಮೂರ್ತಿಯವರು ವಚನ ಸಾಹಿತ್ಯದ ಮಹತ್ವವನ್ನು ಕುರಿತು ಹೇಳುತ್ತಾ ಒಂದು ಮಾತನ್ನು ಹಾಡ್ತಾರೆ. ದೇವಭಾಷೆ ದೇವಭಾಷೆ ಎಂದು ಸಂಸ್ಕೃತವನ್ನ ಜನಸಾಮಾನ್ಯರ ಬಳಿಗೆ ತರಲಾಗಲಿಲ್ಲ ನಮ್ಮ ಪ್ರಾಚೀನ ಕವಿಗಳು. ಆದರೆ ಕ್ರಿಸ್ತಶಕ 12ನೇ ಶತಮಾನದ ಶರಣರು ಜನಭಾಷೆಯನ್ನೇ ದೇವಮಟ್ಟಕ್ಕೆ ಏರಿಸಿದಂತಹ ಪವಾಡ ಪುರುಷರು ಎಂದಿದ್ದಾರೆ. ಅಂದ್ರೆ ಸಂಸ್ಕೃತವನ್ನ ದೇವಭಾಷೆ ಎಂದು ಹೇಳುತ್ತಾ ಹೇಳುತ್ತಾ ಜನಸಾಮಾನ್ಯರ ಬಳಿಗೆ ಬಿಡದೇ ಇದ್ದಾಗ, ಸಂಸ್ಕೃತ ಜನಸಾಮಾನ್ಯರ ಭಾಷೆ ಆಗದೇ ಇದ್ದಾಗ, ಜನಸಾಮಾನ್ಯರ ಭಾಷೆಯನ್ನೇ ದೇವಮಟ್ಟಕ್ಕೆ ಏರಿಸಿದಂತಹವರು, ದೇವ ಭಾಷೆಯ ಮಟ್ಟಕ್ಕೆ ಏರಿಸಿದಂಥವರು ವೀರಶೈವ ವಚನಕಾರರು ಎಂಬುದಾಗಿ ಎಂ.ಆರ್. ಶ್ರೀನಿವಾಸ ಮೂರ್ತಿಯವರು ಹೇಳಿರುವ ಈ ಮಾತು ವಚನ ಸಾಹಿತ್ಯದ ಸ್ವರೂಪದ ಬಗ್ಗೆ, ವಚನ ಸಾಹಿತ್ಯ ಎಂತಹ ಸರಳತೆಯನ್ನು ಹೊಂದಿದೆ ಮತ್ತು ಎಷ್ಟು ಜನಪ್ರಿಯ ಪ್ರಸಿದ್ಧಿಯನ್ನು ಪಡೆದಿದೆ ಎಂಬುದನ್ನ ಧ್ವನಿಸುತ್ತದೆ. ಬಂಧುಗಳೇ, ವಚನ ಸಾಹಿತ್ಯ ನಿಜವಾಗಿಯೂ ಕೂಡ ಎಲ್ಲ ಜನಸಾಮಾನ್ಯರ ಸಾಹಿತ್ಯ ಅದು. ಅಲ್ಲಿ ಯಾರೂ ಕೂಡ ಪ್ರಕಾಂಡ ಪಂಡಿತರಲ್ಲ. ನಾನು ಮೊದಲೇ ಹೇಳಿದಂತೆ ಆಚಾರ್ಯ ಕೃತಿಗಳು ಎಂದು ಹೇಳಬಹುದಾದ ಮಹತ್ವದ ಕೃತಿಗಳೇನಿವೆಯೋ ಅಂತಹ ಕೃತಿಗಳು ಎಂಬುದು ವೈಭವೀಕರಿಸಬೇಕಾಗಿಲ್ಲ. ಇವು ಅನುಭಾವಿಗಳ ಅನುಭಾವದಿಂದ ಸ್ಫುರಿಸಿದಂತಹ ಬಿಡಿಮುತ್ತುಗಳು. ಇಂತಹ ವಚನಗಳನ್ನ ನಾವು ರಕ್ಷಿಸಬೇಕಾದದ್ದು, ಅವುಗಳನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಆ ರೀತಿಯಲ್ಲಿ ಬದುಕಬೇಕಾದದ್ದು ಶರಣ ಸಂಸ್ಕೃತಿ. ಅಂತಹ ಶರಣ ಸಂಸ್ಕೃತಿಯಲ್ಲಿ ನಾವೆಲ್ಲರೂ ಬದುಕೋಣ, ಶರಣ ಸಂಸ್ಕೃತಿಯನ್ನ ರಕ್ಷಿಸೋಣ ಮತ್ತು ಶರಣರು ನುಡಿದಂತೆ ನಡೆದರಲ್ಲ ಆ ಶರಣರ ವಚನಗಳನ್ನ ಪಾಲಿಸುತ್ತಾ ನಾವು ನಮ್ಮ ಜೀವನವನ್ನ ಒಳ್ಳೆಯ ರೀತಿಯಲ್ಲಿ ಕಂಡುಕೊಳ್ಳೋಣ, ಒಳ್ಳೆಯ ವ್ಯಕ್ತಿತ್ವವನ್ನು ರೂಪಿಸೋಣ. ವಚನ ಸಾಹಿತ್ಯದ ಬೆಳವಣಿಗೆ, ವಚನ ಸಾಹಿತ್ಯದ ಸಂರಕ್ಷಣೆ ನಮ್ಮೆಲ್ಲರ ಕರ್ತವ್ಯ ಎಂದು ಭಾವಿಸೋಣ.